ಇದು ಸಾಗರದ ಜನಪ್ರಿಯ ಆಸ್ಪತ್ರೆ. ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ಇರೋ ಆಸ್ಪತ್ರೆ. ಶಿವಮೊಗ್ಗ ಜಿಲ್ಲೆಯಷ್ಟೇ ಅಲ್ಲದೆ ಉತ್ತರ ಕನ್ನಡ ಜಿಲ್ಲೆಯ ಸಾವಿರಾರು ಜನರಿಗಿದು ಜನ್ಮಸ್ಥಳವೆಂದರೂ ತಪ್ಪಾಗದು. ಹೆಂಗಳೆಯರ ಅಚ್ಚುಮೆಚ್ಚಿನ ಹಾಸ್ಪಿಟಲ್. ಇಂಥ ಜಾಗದಲ್ಲೇ ಸುಮಾರು 3 ಟನ್ ತೂಕದ ಹಳೇ ಜನರೇಟರ್ ಕಳವಾಗಿತ್ತು. ಇದು ನಂಬಲೇಬೇಕಾದ ಸತ್ಯ. ಹಾಗಿದ್ರೆ ಕದ್ದಿದ್ಯಾರು? ಅಂಥ ರಾಬರಿಗೆ ಹೋದ ತಂಡ ಎಂಥದ್ದು ಗೊತ್ತಾ? ಕೇವಲ ಇಬ್ಬರು. ಅವರಲ್ಲಿ ಒಬ್ಬ ಅದೇ ಹಾಸ್ಪಿಟಲ್ನಲ್ಲಿ ಎಲೆಕ್ಟ್ರಿಕ್ ಕೆಲಸ ಮಾಡೋ ಗುತ್ತಿಗೆ ಆಧಾರದ ನೌಕರ, ಮತ್ತೊಬ್ಬ ಅವನ ತಮ್ಮ. ಈ ಅಣ್ತಮ್ಮನಿಗೆ ಸಾಥ್ ನೀಡಿ ಕ್ರೇನ್ ತರಿಸಿ ಜನರೇಟರ್ ಸೆಟ್ ಹಾರಿಸೋ ಸ್ಕೆಚ್ ಹಾಕಿದ ಮೂರನೇ ವ್ಯಕ್ತಿ ಯಾರು ಗೊತ್ತಾ? ಇದೇ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸೋ ಸರ್ಕಾರಿ ನೌಕರ. ಅವನೇ ಇದರ ಮಾಸ್ಟರ್ ಮೈಂಡ್ ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ ಇವರಷ್ಟೇ ಇಂಥ ಗನಂದಾರಿ ಕೆಲಸ ಮಾಡಿದ್ರ ಅಂತ ಸ್ವಲ್ಪ ಸ್ಕ್ಯಾನ್ ಮಾಡಿ ನೋಡಿದ್ರೆ, ಬೆರಳೆಣಿಕೆಯ ಹಿರಿಯ ವೈದ್ಯ ಅಧಿಕಾರಿಗಳ ಹೆಸರು ಹೆರಿಗೆ ಹಾಸ್ಪಿಟಲ್ ಜನರಲ್ ವಾರ್ಡ್ನಲ್ಲಿ ಗುಯ್ ಗುಡ್ತಾ ಇದೆ. ಜುಲೈ 25ಕ್ಕೆ ಸಾಗರ ಉಪವಿಭಾಗೀಯ ಆಸ್ಪತ್ರೆ ಆಡಳಿತಾಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಿದ್ದ ಡಾಕ್ಟರ್ ಸುರೇಶ್ ಅವರಿಗೆ 29ರಂದು ಹಳೆಯ ಜನರೇಟರ್ ಕಾಣೆಯಾಗಿದ್ದು ಗೊತ್ತಾಗಿ ಪೇಟೆ ಠಾಣೆಯಲ್ಲಿ ದೂರು ನೀಡ್ತಾರೆ. ಅಲ್ಲಿಂದ ಖಾಕಿ ಪಡೆ ಪ್ರಕರಣದ ಟೆಸ್ಟ್ ರಿಪೋರ್ಟ್ ಅನ್ನು ಸಿದ್ಧಪಡಿಸಲು ಮುಂದಾಗಿತ್ತು. ರಿಪೇರಿ ಹೆಸರಿನಲ್ಲಿ ನಡೆದಿತ್ತ ಜನರೇಟರ್ ಕಳವು. ವಶಪಡಿಸಿಕೊಂಡ ಮೂವರಿಗೆ ಈಗ ಆಪರೇಷನ್. ದಶಕದ ಹಳೆ ಜನರೇಟರ್ನ ರಿಪೇರಿ ಹೆಸರಿನಲ್ಲಿ ಆಸ್ಪತ್ರೆ ಆವರಣದಿಂದ ಸಾಗಿಸಲಾಗಿತ್ತು. ಅದು ಹೊರ ಹೋಗೋ ಮೊದಲು ಆಸ್ಪತ್ರೆ ಸಿಬ್ಬಂದಿ ಜೇಬಿಗೆ ಸುಮಾರು 30,000 ರೂಪಾಯಿ ಸಂದಾಯವಾಗಿತ್ತು ಎನ್ನಲಾಗಿದೆ. ಇದೆಲ್ಲ ಆಗಿದ್ದು ಜುಲೈ ಮೊದಲ ವಾರದಲ್ಲಿ ಅನ್ನೋ ಆಘಾತಕಾರಿ ಅಂಶವೂ ಪೊಲೀಸ್ ವಿಚಾರಣೆಯಲ್ಲಿ ಹೊರಬಂದಿದೆ. ಸ್ಟೇಷನ್ ಮೆಟ್ಟಿಲೇರಿ ಪ್ರಕರಣ ದಾಖಲಿಸುವಂತೆ ಒತ್ತಾಯಿಸಿದ್ದ ಸಿಬ್ಬಂದಿಯೇ ಮಾಲು ಸಾಗಿಸಿದ್ದ ಅನ್ನೋದು ತನಿಖೆಯಲ್ಲಿ ಬಹಿರಂಗಗೊಂಡಿದೆ. ಗುಜರಿ ಜನರೇಟರ್ನಿಂದ ಡಬಲ್ ಶಾಕ್. ಇದು ಬರೀ ಕಳವು ಪ್ರಕರಣವಾಗಿ ನಿಲ್ಲೋ ಸೂಚನೆ ಇಲ್ಲ. ಬದಲಾಗಿ ಸರ್ಕಾರಿ ಸ್ವತ್ತು ನಾಶದ ಕೇಸ್ನಲ್ಲಿ ಸರ್ಕಾರಿ ನೌಕರನಿಗೆ ಶಾಕ್ ಟ್ರೀಟ್ಮೆಂಟ್ ಸಿಗೋ ಸಾಧ್ಯತೆ ಇದೆ. ಕಡೇ ಡೋಸ್ ಏನು ಗೊತ್ತಾ? ರಿಪೇರಿ ಹೆಸರಿನಲ್ಲಿ ಹಾಸ್ಪಿಟಲ್ನಿಂದ ಹೊರ ಸಾಗಿಸಿದ್ದ ಹಳೆ ಜನರೇಟರ್ ಡಿಸ್ಚಾರ್ಜ್ ಸಮ್ಮರಿ ಪ್ರಿಂಟ್ ಆಗೋದ್ರೊಳಗೆ ಸ್ಟೇಷನ್ ಮೆಟ್ಟಿಲೇರಿದೆ.